ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪ್ರಯುಕ್ತ ನಾನು ಇಂದು ಆಯ್ದುಕೊಂಡಿರುವಂತಹ ವಿಷಯ, ನಮ್ಮ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ಮತ್ತು ಅದು ಆಳವಾಗಿ ಬೇರೂರುವಂತೆ ಮಾಡಲು ನಾವು ಅನುಸರಿಸಬೇಕಾದ 5 ಹೆಜ್ಜೆಗಳು ಯಾವ್ದ್ಯಾವುದು. ಬುದ್ಧನ ಕಾಲದ ಗಣ ಮತ್ತು ಸಂಘ ಎಂಬ ವ್ಯವಸ್ಥೆಯ ಮೂಲಕ ಭಾರತಕ್ಕೆ ಪರಿಚಿತವಾದ ಪ್ರಜಾಪ್ರಭುತ್ವದ ಕಲ್ಪನೆ ಮತ್ತೊಮ್ಮೆ ಅಧಿಕೃತವಾಗಿ ಬರಬೇಕಾದ್ರೆ ಬಾಬಾ ಸಾಹೇಬ್ ರಚಿಸಿದಂತಹ ಸಂವಿಧಾನವೇ ಮತ್ತೆ ಬರಬೇಕಾಯಿತು. ಅಂದಹಾಗೆ ನಾವು ಅನುಸರಿಸಬೇಕಾದ ಹೆಜ್ಜೆಗಳಲ್ಲಿ ಮೊದಲನೆಯದು ಪೋಷಣೆ ಮೌಲ್ಯಗಳು. ಭಾರತ ತನ್ನ ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯ ಮೂಲಕ ಮೌಲ್ಯಗಳನ್ನು ಪೋಷಿಸುವ ಪ್ರಜಾಪ್ರಭುತ್ವದ ತಾಯಿಯಾಗಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಬಂದಿದೆ. ಮಹಾಭಾರತ ಮತ್ತು ರಾಮಾಯಣದಂತಹ ಮಹಾಕಾವ್ಯಗಳಿಂದ ಪ್ರಭಾವಿತವಾಗಿರುವ ದೇಶದ ಶ್ರೀಮಂತ ಇತಿಹಾಸ ಪ್ರಜಾಸತ್ತಾತ್ಮಕ ತತ್ವಗಳನ್ನು ಮತ್ತು ಶಾಶ್ವತವಾದ ನೈತಿಕ ಮೌಲ್ಯಗಳನ್ನು ಬಳಸಲು ಕೊಡುಗೆಯನ್ನು ನೀಡ್ತಾ ಇದೆ. ಎರಡನೇ ಹೆಜ್ಜೆ ಸಾರ್ವಜನಿಕ ಜಾಗೃತಿ. ಸಾರ್ವಜನಿಕ ಜಾಗೃತಿಯನ್ನು ಬೆಳೆಸುವ ಮೂಲಕ ಭಾರತ ಪ್ರಜಾಪ್ರಭುತ್ವದ ತಾಯಿಯಾಗಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇದೆ. ಶ್ರೀಮಂತ ಪ್ರಜಾಸತ್ತಾತ್ಮಕ ಪರಂಪರೆಯೊಂದಿಗೆ ನಮ್ಮ ರಾಷ್ಟ್ರ ನಾಗರಿಕ ನಿಶ್ಚಿತಾರ್ಥ, ರಾಜಕೀಯ ಭಾಗವಹಿಸುವಿಕೆ ಮತ್ತು ಅದರ ನಾಗರಿಕರೆಲ್ಲರೂ ಪ್ರಜಾಪ್ರಭುತ್ವದ ತತ್ವಗಳ ಆಳವಾದ ತಿಳುವಳಿಕೆಯನ್ನು ಉತ್ತೇಜಿಸಲು ದಾರಿದೀಪವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ. ಇನ್ನು ಮೂರನೇ ಹೆಜ್ಜೆ ಆಧುನಿಕ ಶಿಕ್ಷಣ. ಭಾರತವು ಆಧುನಿಕ ಶಿಕ್ಷಣದಲ್ಲಿ ಪ್ರಜಾಪ್ರಭುತ್ವದ ತಾಯಿಯಾಗಿ ವಿಮರ್ಶಾತ್ಮಕ ಚಿಂತನೆ, ಒಳಗೊಳ್ಳುವಿಕೆ ಮತ್ತು ನಾಗರಿಕ ತೊಡಗಿಸಿಕೊಳ್ಳುವಿಕೆಯನ್ನು ಉತ್ತೇಜಿಸುವ ಪಠ್ಯಕ್ರಮದ ಮೂಲಕ ಪ್ರಜಾಪ್ರಭುತ್ವದ ತತ್ವಗಳನ್ನು ಉತ್ತೇಜಿಸ್ತಾ ಬಂದಿದೆ. ಬಲವಾದ ಪ್ರಜಾಪ್ರಭುತ್ವದ ಅಡಿಪಾಯದೊಂದಿಗೆ ಪೀಳಿಗೆಯನ್ನು ಕೂಡ ರೂಪಿಸ್ತಾ ಇದೆ. ಇನ್ನು ನಾಲ್ಕನೇ ಹೆಜ್ಜೆ ಸಾಮಾಜಿಕ ಸಾಮರ್ಥ್ಯ. ಭಾರತದ ಪ್ರಗತಿ ಮತ್ತು ದೃಷ್ಟಿಕೋನವು ಅದರ ಜನರ ಸಾಮೂಹಿಕ ಶಕ್ತಿಯಲ್ಲಿ ನೆಲೆಗೊಂಡಿದೆ ಅಂದರೆ ತಪ್ಪಾಗಲ್ಲ. ಸವಾಲುಗಳನ್ನು ಜಯಿಸಲು ಮತ್ತು ರಾಷ್ಟ್ರೀಯ ಹಾಗೂ ಜಾಗತಿಕ ಗುರಿಗಳನ್ನು ಸಾಧಿಸಲು ಸಹಯೋಗ, ಒಮ್ಮತ ಮತ್ತು ಏಕತೆಯ ಶಕ್ತಿಯ ಮೇಲೆ ಕೇಂದ್ರೀಕರಿಸ್ತಾ ಬಂದಿದೆ. ಐದನೇ ಹೆಜ್ಜೆ ಭಾರತದ ನಾಯಕತ್ವ. ಭಾರತದ G20 ಅಧ್ಯಕ್ಷ ಸ್ಥಾನವು ಪ್ರಜಾಪ್ರಭುತ್ವ ಮೌಲ್ಯಗಳು ಮತ್ತು ಅಂತಾರಾಷ್ಟ್ರೀಯ ಸಹಕಾರಕ್ಕೆ ಅದರ ಬದ್ಧತೆಯನ್ನು ಪ್ರತಿಬಿಂಬಿಸ್ತಾ ಇದೆ. ದೇಶವು ಉದಾಹರಣೆಯ ಮೂಲಕ ಮುನ್ನಡೆಸುವ ಗುರಿಯನ್ನು ಹೊಂದಿದೆ ಮತ್ತು ಜಾಗತಿಕ ಪ್ರಜಾಪ್ರಭುತ್ವದ ತತ್ವಗಳನ್ನು ಕೂಡ ಉತ್ತೇಜಿಸ್ತಾ ಇದೆ. ಅಂದಹಾಗೆ ನವದೆಹಲಿಯಲ್ಲಿ ನಡೆದ ಸಂಸತ್ತಿನ G20 ಶೃಂಗಸಭೆಯು ಭಾರತದ ಶ್ರೀಮಂತ ಪ್ರಜಾಪ್ರಭುತ್ವ ಪರಂಪರೆ ಮತ್ತು ಪ್ರಮುಖ ಮೌಲ್ಯಗಳನ್ನು ಜಗತ್ತಿಗೆ ಪ್ರದರ್ಶಿಸಿತ್ತು. ಸಮಾನತೆ ಮತ್ತು ಸಾಮರಸ್ಯಕ್ಕೆ ಒತ್ತು ನೀಡುವುದು ಭಾರತೀಯ ಪ್ರಜಾಪ್ರಭುತ್ವದ ಮುಖ್ಯ ಕಾರ್ಯವಾಗಿದೆ. ಧನ್ಯವಾದಗಳು.